Hi friends, good morning, welcome back to my YouTube channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೇವು ನೋಡಿರಿ. ಬರ್ರಿ ಇವತ್ತಿನ ವ್ಲಾಗನ್ನು ಶುರು ಮಾಡೋಣಂತ. ಇವಾಗ ಟೈಮ್ ಬಂದು ಆರು ಗಂಟೆ ಐದು ನಿಮಿಷ ಆಗೈತಿ ನೋಡ್ರಿ. ಅಲ್ಲೇ ಕಾಣಿಸತೈತಿ, ಆರು ಐದು ಆಗೈತಿ. ನಾನು ಐದು ಗಂಟೆಗೆ ಎದ್ದೀನಿ. ಎದ್ದು ಮನೆಯೆಲ್ಲ ಗುಡಿಸಿ ಒರೆಸಿ ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕಿ ಸ್ನಾನನೂ ಮಾಡ್ಕೊಂಡು ಬಂದ್ಬಿಟ್ಟೇನಿ. ಇವಾಗ ಆಲ್ಮೋಸ್ಟ್ ಅರ್ಧ ಕೆಲಸ ಮುಗ್ತೈತಿ, ಕ್ಲೀನಿಂಗ್ ಕೆಲಸ. ರಾತ್ರಿನ ಪಾತ್ರೆ ಎಲ್ಲ ತೊಳೆದು ಕಟ್ಟೆ ಎಲ್ಲ ಕ್ಲೀನ್ ಮಾಡಿ ಮಲಗಿದ್ನಿ. ಇನ್ನು ಪೂಜೆ ಅಷ್ಟು ಮಾಡಿ ಅಡುಗೆ ನಾಷ್ಟಾನ ಸ್ಟಾರ್ಟ್ ಮಾಡಬೇಕು. ಇವತ್ತು ನಾನು ನಾಷ್ಟಕ್ಕೆ ಸೋರೆಕಾಯಿ ದೋಸೆ ಮತ್ತು ಮೊಳಕೆ ಕಾಳ್ದು ಗೊಜ್ಜು ಮಾಡ್ಬೇಕಂತೇಳಿ ಅಂದ್ಕೊಂಡಿನಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಬರ್ರಿ ವಿಡಿಯೋನ ಸ್ಟಾರ್ಟ್ ಮಾಡೋಣಂತ. ವಿಡಿಯೋ ಇಷ್ಟ ಆದ್ರೆ ಎಂಡ್ವರೆಗೂ ನೋಡಿ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬರ್ರಿ ಸ್ಟಾರ್ಟ್ ಮಾಡೋಣಂತ.
ದೇವ್ರ ಪೂಜೆ ಎಲ್ಲ ಮಾಡಿ ಮುಗಿಸಿದ್ದೇನೆ ನೋಡಿರಿ ನಾನು. ಇವತ್ತಾಗ ಏನೋ ಫುಲ್ ಕ್ಲೀನ್ ಮಾಡಿ ಏನು ಮಾಡಿರಲಿಲ್ಲ, ನಾನು ಹಿಂದಿನ ದಿವಸನ ಮಾಡಿದ್ನಿ. ಅದಕ್ಕಾಗಿ ಇವತ್ತು ಬರೀ ದೀಪ ಅಷ್ಟು ಹಚ್ಚಿದ್ದೇನೆ ನೋಡಿರಿ. ಪೂಜೆ ಮುಗಿಸಿ ಇವಾಗ ನಾನು ಚಾಗಿ ಮಾಡ್ಕೊಂಡು ಕುಡ್ದೆ ನಾಷ್ಟಕ್ಕೆ ರೆಡಿ ಮಾಡಕತ್ತೀನಿ. ಇವತ್ತು ನಾಷ್ಟಕ್ಕೆ ಸೋರೆಕಾಯಿ ದೋಸೆ ಮತ್ತು ಮೊಳಕೆ ಕಾಳು ಆಲೂಗೆಡ್ಡೆ ಎಲ್ಲ ಹಾಕಿ ಗೊಜ್ಜು ಮಾಡಕತ್ತಿದ್ನಿ. ಅದಕ್ಕೆ ಫಸ್ಟ್ ಆಲೂಗೆಡ್ಡೆ ಬೇಯಾಕಿಡೋಣ ಅಂತೇಳಿ ಎರಡ ಎರಡು ಆಲೂಗೆಡ್ಡೆನ ನಾನು ಬೇಯ್ಸಾಕಿಡಕತ್ತೀನಿ ನೋಡಿರಿ. ಆಮೇಲೆ ಮೊಳಕೆ ಕಾಳಂತೂ ಹುರುಳಿಕಾಳು ಮೊಳಕೆ ಕಾಳು ಕಟ್ಟಿದ್ದು ಇದ್ದು ಅವನ್ನ ಯೂಸ್ ಮಾಡ್ಕೊಂಡ್ರಾತಂತೇಳಿ ನಾನು ಬೇರೆ ಕಾಳೆಲ್ಲ ಯಾವುದೂ ಮೊಳಕೆ ಹಾಕಿರಲಿಲ್ಲ. ಆಲೂಗೆಡ್ಡೆನ ಬೇಯ್ಸಾಕಿಡತ್ತೀನಿ. ಆಮೇಲೆ ಹಿಂದಿನ ದಿವಸದ ಸ್ವಲ್ಪ ಬೇಳೆ ಸಾರಿತ್ತು, ಅದನ್ನು ಬಿಸಿ ಮಾಡಿರಾತಂತೇಳಿ ಅದನ್ನು ಬಿಸಿ ಮಾಡಾಕತ್ತಿದ್ನಿ. ನಾನು ಸೋರೆಕಾಯಿ ದೋಸೆನ ಫಸ್ಟ್ ಟೈಮ್ ಟ್ರೈ ಮಾಡತ್ತೇನೆ ನೋಡಿರಿ. ಈ ಗೊಜ್ಜು ನಾನು ಆಲೂಗೆಡ್ಡೆ ಹಾಕ್ದೆ ಮಾಡಿದ್ದೀನಿ, ಆದರೆ ಆಲೂಗೆಡ್ಡೆ ಹಾಕಿ ಮಾಡ್ತಿರೋದು ಇವತ್ತು ಫಸ್ಟ್. ಮತ್ತು ಸೋರೆಕಾಯಿ ದೋಸೆನೂ ಫಸ್ಟ್ ಟೈಮ್ ಮಾಡಕತ್ತೀನಿ. ಹೆಂಗೆ ಬರ್ತಾವ ಅಂತೇಳಿ ರಿಸಲ್ಟ್ ನಿಮಗೆ ಹೇಳ್ತೀನಿ ನಾನು, ಚಲೋ ಆಗ್ತಾವೋ ಇಲ್ಲೋ ಅಂತೇಳಿ. ಒಂದು ಕಡೆ ರೈಸನ್ನು ಮಾಡಾಕಿಟ್ಟಿನಿ ನೋಡಿರಿ, ವೈಟ್ ರೈಸ ಪಾತ್ರೆ ಒಳಗೆ ಇಟ್ಟೀನಿ. ಆಮೇಲೆ ಆಲೂಗಡ್ಡೆ ಬೇಯ್ಸಾಕಿಟ್ಟೀನಿ. ಇನ್ನು ಸೋರೆಕಾಯಿ ದೋಸೆಗೆ ರೆಡಿ ಮಾಡ್ಕೋಬೇಕು. ನಾನು ಒಂದು ಸರಿನೂ ಸೋರೆಕಾಯಿ ತೊಗೊಂಡು ಬಂದೇ ಇರಲಿಲ್ಲ, ಆದ್ರೆ ಎಲ್ಲ ತರಕಾರಿನೂ ತಿನ್ನಬೇಕು, ಯಾವುದೂ ಮಿಸ್ ಮಾಡಬಾರ್ದು ಅಂಥೇಳಿ ನಾನು ದಿನ ದಿನ ಹೋದಾಗ ಅಂಗಡಿಗೆ ಹೋದಾಗ ಯಾವುದು ಹೊಸ ತರಕಾರಿ ಕಾಣಿಸ್ತದಲ್ಲ ನನಗೆ, ಅದನ್ನು ತೊಗೊಂಡು ಬಂದು ನಾನು ಟ್ರೈ ಮಾಡ್ತಿರ್ತೀನಿ. ಯಾವಾಗಲೂ ಸೋರೆಕಾಯಿ ತೊಗೊಂಡು ಬಂದಾಗ ಸಾರು ಮಾಡಬೇಕು ಸಾರು ಮಾಡ್ಕೋಬೇಕು ಅಂತ ಅನ್ಕೋತಿದ್ನಿ. ಸೋರೆಕಾಯಿ ಎಲ್ಲ ಅಂಗಡೀಲಿ ನೋಡಿದಾಗೆಲ್ಲ, ಆದ್ರೆ ತಿನ್ನೋಂಗಿಲ್ಲೇನೋ ನಮ್ಮ ಮನೆಯವರು ಅಂಥೇಳಿ ನಾನು ಬಿಟ್ಟು ಬರ್ತಿದ್ನಿ. ಈ ಸರಿ ನೋಡೋಣ ಬೇರೆ ಯಾವುದಾದ್ರೂ ರೆಸಿಪಿ ಟ್ರೈ ಮಾಡಿರಾತಂತೇಳಿ ನಾನು ಸೋರೆಕಾಯಿ ತೊಗೊಂಡು ಬನ್ನಿ. ಒಂದು ಸರಿ ಟ್ರೈ ಮಾಡಿದ್ದೀವಿ ಅಂದ್ರೆ ಚಲೋ ಆತಂದ್ರೆ ನೆಕ್ಸ್ಟ್ ಆ ರೆಸಿಪಿನ ಕಂಟಿನ್ಯೂ ಮಾಡೋಕೆ ಬರ್ತೈತಿ, ಚಲೋ ಆಗಲಿಲ್ಲ ಅಂದ್ರೆ ಅಲ್ಲಿಗೆ ಬಿಟ್ಟು ಬಿಡೋದು ಅದನ್ನು ಅಂತೇಳಿ ನಾನು ಸೋರೆಕಾಯಿ ಒಂದು ತೊಗೊಂಡು ಬಂದಿದ್ನಿ. ಇವಾಗ ಅದರಲ್ಲೇ ದೋಸೆ ಮಾಡಿರತ್ತಂತೇಳಿ ಇವಾಗ ಅದನ್ನೆಲ್ಲ ನೋಡಿರಿ ಮೇಲ್ಗಡೆ ಅದ್ರದ್ದೇನು ಸಿಪ್ಪೆ ಇರ್ತದಲ್ಲ ಅದನ್ನೆಲ್ಲ ತೆಕ್ಕೋಬೇಕು. ಪೀಲರ್ಲೆ ತೆಕ್ಕೋಬೋದು, ಅದ್ರ ನನ್ನ ಪೀಲರ್ ಅವತ್ತು ಮುರಿದು ಬಿಡ್ತು, ಅದಕ್ಕಾಗಿ ನಾನು ಚಾಕುವಿಂದ ತಗೊಳಕತ್ತೀನಿ ನೋಡಿರಿ. ಈ ರೀತಿ ಮೇಲ್ಗಡೆದೆಲ್ಲ ತೆಕ್ಕೋಬೇಕು. ನಾನು ಎಲ್ಲ ರೆಡಿ ಮಾಡ್ಕೊಳಕತ್ತಿದ್ನಿ, ಕರೆ ಕರೆಂಟ್ ಒಂದು ಹೋಗೋದು ಬರೋದು ಆಗತ್ತಿದ್ದು. ನೋಡ್ತಿರ್ಬೋದು ಇವಾಗ ಕತ್ಲಾಗೈತಿ. ಐದು ನಿಮಿಷ ಬರ್ತಾವೆ, ಐದು ನಿಮಿಷ ಹೊಕ್ಕಾವು, ಹಂಗಾಗತ್ತೈತಿ ಇವತ್ತು ಕರೆಂಟ. ಆದ್ರೆ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡ್ರಾತಂತೇಳಿ ನಾನು ಎಲ್ಲನೂ ಕಟ್ ಮಾಡಿ ಒಂದು ಪ್ಲೇಟ್ ಒಳಗೆ ಹಾಕಿ ಇಟ್ಕೊಳಕತ್ತೀನಿ ನೋಡಿರಿ. ಮೇಲ್ಗಡೆ ಸಿಪ್ಪೆ ತಕ್ಕೊಂಡು ಒಳಗಡೆ ಅದು ಸ್ವಲ್ಪ ಬೆಂಡ ಥರ ಇರ್ತೈತಿ, ಅದನ್ನೆಲ್ಲ ನೋಡಿರಿ ಈ ರೀತಿ ಕಟ್ ಮಾಡಿ ತೆಕ್ಕೋಬೋದು. ಕಟ್ ಮಾಡಿದ್ದೇವಲ್ಲ ಒಂದು ಚೂರು ಅದು ಮಧ್ಯದಲ್ಲಿರೋದು ಪೀಸ, ಅದನ್ನು ನೀವು ಚಪಾತಿಗೆ ತುರಿದು ಹಾಕೋಬೋದು. ಇವಾಗ ನಾನು ಎಲ್ಲ ಕಟ್ ಮಾಡಿ ಇಟ್ಕೊಂಡು ಇನ್ನು ಪಟ್ ಅಂತೇಳಿ ಮಿಕ್ಸಿಗೆ ಹಾಕ್ಕೋಬೇಕಂತೇಳಿ ಎಲ್ಲ ರೆಡಿ ಮಾಡ್ಕೊಂಡು ಕರೆಂಟ್ ಬಂದು ಬಂದ ತಕ್ಷಣ ನಾನು ಹಾಕ್ಬೇಕು ಅನ್ಕೋಡಕ ಮತ್ತೆ ಹೋಗ್ಬಿಟ್ಟು ನೋಡಿರಿ ಕರೆಂಟ. ಹಾಗಾಗಿ ಇವತ್ತು ದೋಸೆದು ಸ್ವಲ್ಪ ಅರ್ಧಂಬರ್ಧ ತೋರಿಸೋದಾಗೈತಿ. ಫಸ್ಟ್ ಮಿಕ್ಸಿ ಜಾರೊಳಗೆ ನಾನು ಸೋರೆಕಾಯಿನ ಮತ್ತು ಹಸಿಮೆಣ್ಸಿನ್ಕಾಯಿ, ಶುಂಠಿ, ಕೊತ್ತಂಬರಿ ಹಾಕ್ಕೊಳಕತ್ತೀನಿ ನೋಡಿರಿ. ಇದನ್ನಿಷ್ಟ ಹಾಕ್ಕೊಂಡು ಫಸ್ಟ್ ಒಂದು ರೌಂಡ ನಾನು ಪೇಸ್ಟ್ ಮಾಡ್ಕೊಳಕತ್ತೀನಿ. ಒಂದು ಚೂರು ನೀರು ಹಾಕ್ಕೊಂಡೀನಿ. ನೀರು ಹಾಕ್ಕೊಂಡು ಒಂದು ರೌಂಡ್ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಆಮೇಲೆ ಚಿರೋಟಿ ರವೆ ಮತ್ತು ಅಕ್ಕಿ ಹಿಟ್ಟು ಹಾಕ್ಕೊಂಡು ನಾವು ರುಬ್ಕೋಬೇಕು. ಇದು ಕರೆಂಟ್ ಹೋಗೋದು ಬರೋದು ಮಾಡ್ತಾ ಇತ್ತಲ್ಲ, ಅದಕ್ಕಾಗಿ ನಾನು ಸ್ವಲ್ಪ ಅರ್ಧಂಬರ್ಧ ವಿಡಿಯೋನ ಶೇರ್ ಮಾಡಿದ್ದೇನೆ. ಇವಾಗ ಚಿರೋಟಿ ರವೆ ಹಾಕ್ಕೊಂಡು ನೋಡಿರಿ ಎಷ್ಟೊತ್ತಾಗಲೇ ಕರೆಂಟ್ ಹೋದು. ಇನ್ನು ಅಕ್ಕಿ ಹಿಟ್ಟು ಒಂದು ಬೌಲ್ ಹಾಕಿ ಸ್ವಲ್ಪ ಸೋಡಾ, ಮೊಸರು ಮತ್ತು ಇನ್ನೊಂದು ಚೂರು ಸಾಲ್ಟ್ ಇಷ್ಟು ಹಾಕಿ ನಾನು ರುಬ್ಬಬೇಕಿತ್ತು, ಕರೆಂಟ್ ಹೋದು. ಹಾಗಾಗಿ ಅದನ್ನು ಅಲ್ಲಿಗೆ ಬಿಟ್ಟು ಇನ್ನು ಸ್ಕೂಲಿಗೆ ನಮ್ಮ ಮನೆಯವ್ರಿಗೆ ಕೆಲ್ಸಕ್ಕೆ ಹೋಗಕ್ಕೆ ಬಾಕ್ಸ್ ಪ್ರಿಪೇರ್ ಮಾಡೋಕೆ ಲೇಟ್ ಆಗ್ತದೆ ಅಂತೇಳಿ ನಾನು ಈ ಕಡೆ ರೈಸ್ ಮಾಡಕತ್ತೀನಿ. ಈಗ ಒಂದು ಬಾಳ್ಗೆ ಇಟ್ಟು ಅದಕ್ಕೆ ಒಂದು ಮೂರು ಚಮಚದಷ್ಟು ಎಣ್ಣೆ ಹಾಕೀನಿ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಜೀರಿಗೆ, ಕರಿಬೇವು ಹಾಕ್ಕೊಂಡೆ ನೋಡಿರಿ. ಆಮೇಲೆ ಒಂದು ಎರಡು ಗಡ್ಡಿಯಷ್ಟು ಬೆಳ್ಳುಳ್ಳಿನ ಸುಲಿದು ಅದನ್ನು ಜಜ್ಜಿ ಹಾಕ್ಕೊಂಡೀನಿ. ಆಮೇಲೆ ಈರುಳ್ಳಿ ಬೇಕಾದ್ರೆ ಹಾಕ್ಕೋಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು ಇದ್ರಾಗ. ಮತ್ತು ಒಂದು ಎರಡು ಟೊಮೆಟೊ, ದೊಡ್ಡ ದೊಡ್ಡದು ಎರಡು ಟೊಮೆಟೊನ ಹಾಕ್ಕೊಂಡೀನಿ ನಾನು. ಹಾಕ್ಕೊಂಡು ಇದಕ್ಕೆ ಒಂಚೂರು ಸಾಲ್ಟ್ ಹಾಕ್ಕೊಂಡು ನಾವು ಇದನ್ನು ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಸಾಫ್ಟ್ ಆದಮೇಲೆ ಇದಕ್ಕೆ ಮಸಾಲೆ ಖಾರ ಹಾಕ್ಕೊಳಕತ್ತೀನಿ ನೋಡಿರಿ ನಾನು. ಮಸಾಲೆ ಖಾರ ಹಾಕಿರೋ ಟೇಸ್ಟ್ ಚಲೋ ಇರ್ತೈತಿ, ಇಲ್ಲಾಂದ್ರೆ ಅಚ್ಕಾರದ ಪುಡಿನೂ ನೀವು ಹಾಕ್ಕೋಬೋದು. ಮಸಾಲೆ ಖಾರ ಹಾಕಿ ಸ್ವಲ್ಪ ಅರಿಶಿನ ಪುಡಿ, ಗರಂ ಮಸಾಲ ಹಾಕ್ಕೊಂಡು ಇದನ್ನು ಚಂದಾಗ ನೋಡಿರಿ ಗೊಜ್ಜು ರೆಡಿ ಮಾಡ್ಕೋಬೇಕು. ಈ ಟೊಮೆಟೊ ರೈಸ್ ಭಾಳ ಅಂದ್ರೆ ಭಾಳ ಟೇಸ್ಟ್ ಚಲೋ ಇರ್ತೈತೆ ರೀ. ಒಂದು ಸರಿ ಟ್ರೈ ಮಾಡಿರಿ ನೀವು, ಬೇಗನೂ ಆಗ್ಬಿಡ್ತೈತಿ ಇದು. ಹಾಗಾಗಿ ನಿಮ್ಮ ಮನ್ಯಾಗ ಒಂದು ಸರಿ ಟ್ರೈ ಮಾಡಿರಿ ನೋಡಿರಿ. ಈಗ ಎಲ್ಲ ಈರುಳ್ಳಿ ಟೊಮೆಟೊ ಎಲ್ಲ ಸಾಫ್ಟ್ ಆಗೋವರೆಗೂ ನಾನು ಚೆಂದಾಗಿ ಫ್ರೈ ಮಾಡಿಕೊಂಡು ಇವಾಗ ಅದಕ್ಕೆ ಮಾಡಿಟ್ಟಿರುವಂಥ ರೈಸ್ ಹಾಕೊಳಕತ್ತೀನಿ ನೋಡಿರಿ. ಹಾಕ್ಕೊಂಡು ಮಿಕ್ಸ್ ಮಾಡಿರಿ ಇದು ಟೊಮೆಟೊ ರೈಸ್ ರೆಡಿ ಆಗಿಬಿಡ್ತೈತಿ. ಟೇಸ್ಟ್ ಅಂತೂ ಅಗದಿ ಮಸ್ತ್ ಇರ್ತೈತಿ. ನಾನು ಇವತ್ತೇನು ಅನ್ನ ಸಾಂಬಾರೆಲ್ಲ ಮಾಡೋದು ಅಂಥೇಳಿ ಈ ಥರ ಟೊಮೆಟೊ ರೈಸ್ ಮಾಡೀನಿ ನೋಡಿರಿ. ಯಾಕಂದ್ರೆ ಡೈಲಿ ಅನ್ನ ಸಾಂಬಾರಂತೂ ಮಾಡೇ ಮಾಡ್ತೀನಿ. ನಿನ್ನಿದು ಸ್ವಲ್ಪ ರೈಸ್ ಇತ್ತು, ಸಾರಿ ಸಾಂಬಾರು ಇತ್ತು. ಇವಾಗಿಂದು ವೈಟ್ ರೈಸ್ ಸ್ವಲ್ಪ ಇಟ್ಟರೆ ಅನ್ನ ಸಾಂಬಾರು ಬೇಕಾದರೂ ತಿನ್ಬೋದು ಅಂಥೇಳಿ ನಾನು ಇವತ್ತು ಅನ್ನ ಸಾಂಬಾರು ಮಾಡಲಿಲ್ಲ, ಈ ಟೊಮೆಟೊ ರೈಸ್ನ ಮಾಡೀನಿ. ಇದು ಈಸಿ ಮತ್ತು ಟೇಸ್ಟ್ ಭಾಳ ಚಲೋ ಇರ್ತೈತಿ. ಹಾಗಾಗಿ ರೈಸ್ ರೆಡಿ ಆಯಿತು. ಇವಾಗ ಗೊಜ್ಜು ಮಾಡಿರತ್ತಂಥೇಳಿ ಒಂದು ಬಾಳ್ಗಿಗೆ ಒಂದು ಎರಡು ಚಮಚದಷ್ಟು ಎಣ್ಣೆ ಹಾಕ್ಕೊಂಡೀನಿ. ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ಸಾಸಿವೆ, ಜೀರಿಗೆ, ಕರಿಬೇವು, ಆಮೇಲೆ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು ನೋಡಿರಿ.
ಇದು ಗೊಜ್ಜು ಟೇಸ್ಟ್ ಚಲೋ ಇರ್ತೈತಿ. ಇದನ್ನು ಚಪಾತಿ ಜೋಡಿ ತಿನ್ಬೋದು, ದೋಸೆ ಜೋಡಿ ತಿನ್ಬೋದು, ರೈಸ್ ಜೋಡಿ ತಿನ್ಬೋದು, ಎಲ್ಲದರ ಜೋಡಿನೂ ಇದು ಮ್ಯಾಚ್ ಆಗ್ತದೆ ನೋಡಿರಿ. ಈರುಳ್ಳಿ ಹಾಕಿ ಇದನ್ನು ಫ್ರೈ ಮಾಡ್ಕೊಂಡಿನಿ. ಇವಾಗ ಇದಕ್ಕೆ ಒಂದು ಟೊಮೆಟೊನ ಕಟ್ ಮಾಡಿ ಹಾಕ್ಕೊಂಡು ಅದನ್ನು ಸಾಫ್ಟ್ ಆಗೋವರೆಗೂ ನಾವು ಫ್ರೈ ಮಾಡ್ಕೋಬೇಕು. ಇವಾಗ ಮಸಾಲೆ ಖಾರ ಹಾಕ್ಕೊಂಡೇನಿ. ಆಮೇಲೆ ಅರಿಶಿನ ಪುಡಿ, ಸ್ವಲ್ಪ ಗರಂ ಮಸಾಲ ಮತ್ತು ಸಾಂಬಾರು ಪುಡಿ ಹಾಕೋಬೇಕು ನೋಡಿರಿ. ಇದಕ್ಕೆ ಸಾಂಬಾರು ಪುಡಿ ಹಾಕಿರೋಣ ಇದು ಟೇಸ್ಟ್ ಇರ್ತೈತಿ, ಹಾಗಾಗಿ ಸಾಂಬಾರು ಪುಡಿ ಹಾಕ್ಕೊಳ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೇನಿ. ಇವಾಗ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇದು ಅಷ್ಟೆ, ಈರುಳ್ಳಿ ಟೊಮೆಟೊ ಸಾಫ್ಟ್ ಆಗೋವರೆಗೂ ನಾವು ಫ್ರೈ ಮಾಡ್ಕೋಬೇಕು. ಆಮೇಲೆ ನಾವೇನು ಮೊಳಕೆ ಕಟ್ಟಿರ್ತೀವಲ್ಲ ಕಾಳು, ಅದನ್ನು ಹಾಕೋಬೇಕು ನೋಡಿರಿ. ಇದಕ್ಕೆ ಒಂದೇ ಥರ ಕಾಳು ಹಾಕೋಬೇಕಂತೇನಿಲ್ಲ, ನಾವು ಒಂದು ಎರಡು ಮೂರು ಥರ ಕಾಳನ್ನು ನೆನೆಸಿ ಮೊಳಕೆ ಬರೆಸಿ ಇದಕ್ಕೆ ಹಾಕೋಬೋದು. ನಮ್ಮ ಮನ್ಯಾಗ ಮೊಳಕೆ ಕಟ್ಟಿದ್ದು ಹುರುಳಿಕಾಳು ಇದ್ದು, ಹಾಗಾಗಿ ನಾನಿನ್ನು ಸುಮ್ಮನೆ ಅವಷ್ಟು ವೇಸ್ಟ್ ಆಗ್ತಾವಂಥೇಳಿ ಈ ಗೊಜ್ಜು ಮಾಡಾಕತ್ತೀನಿ. ನೀವು ಬೇರೆ ಕಾಳೆಲ್ಲ ಮೊಳಕೆ ಕಟ್ಟಿ ಮಾಡ್ಬೋದು. ಕಾಳು ಹಾಕಿ ಮಿಕ್ಸ್ ಮಾಡಿ ಇವಾಗ ಎರಡೆರಡು ಆಲೂಗೆಡ್ಡೆನ ಬೇಯಿಸ್ಕೊಂಡಿನಲ್ಲ, ಅದನ್ನು ಹಾಕ್ಕೊಂಡು ಇವಾಗ ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕು ಫಸ್ಟ್ ಇದನ್ನು ಹಂಗೆ. ಆಮೇಲೆ ನಮಗೆ ಎಷ್ಟು ಬೇಕಾಗ್ತಲ್ಲ ಅಷ್ಟು ನೀರು ಹಾಕೋಬೋದು ನೋಡಿರಿ. ಸಾಂಬಾರು ಥರ ತೆಳು ಬೇಕಂದ್ರೆ ಸ್ವಲ್ಪ ಜಾಸ್ತಿ ನೀರು ಹಾಕೋಬೋದು, ಇಲ್ಲ ಚಪಾತಿಗೆಲ್ಲ ತಿನ್ನೋಕೆ ಸ್ವಲ್ಪ ಗೊಜ್ಜು ಗಟ್ಟಿಗೆ ಇರಲಿ ಅಂದ್ರೆ ನಾವು ಒಂದು ಸ್ವಲ್ಪನ ನೀರು ಹಾಕೋಬೇಕು ನೋಡಿರಿ. ಅಷ್ಟು ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದಕ್ಕೆ ಉಪ್ಪು ಖಾರ ಬರೋಬ್ಬರ ಐತೋ ಇಲ್ಲೋ ಅಂತ ನೋಡ್ಕೋಬೋದು. ಇವಾಗ ನೋಡಿ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿ ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಲೋ ಫ್ಲೇಮ್ ಒಳಗೆ ಬೇಯಿಸಿರ ಇದು ಗೊಜ್ಜು ರೆಡಿಯಾಗಿಬಿಡ್ತೈತೆ ನೋಡಿರಿ. ನೋಡಿರಿ, ನೋಡೋಕೆ ಎಷ್ಟು ಚಂದ ಕಾಣ್ಸಕತ್ತೈತಿ, ತಿನ್ನಕ್ಕೂ ಅಷ್ಟು ಟೇಸ್ಟ್ ಇತ್ತು. ಸಾನ್ವಿಗೆ ಇವಾಗ ನಾನು ನಾಷ್ಟ ಮಾಡಿಸಿ ಸ್ಕೂಲಿಗೆ ಬಿಡಾಕತ್ತೀನಿ. ಆಕೆಗೆ ಇವತ್ತು ಆಕೆ ದೋಸೆ ತಿನ್ನಂಗಿಲ್ಲ ಅಂದ್ಲು. ಆಕೆಗೆ ನಾನು ಮ್ಯಾಗಿ ಮಾಡಿಕೊಟ್ಟು ತಿಂದು ಆಕಿ ಸ್ಕೂಲಿಗೆ ಹೊಂಟಾಳೀಗ. ಇವತ್ತು ಆಕಿ ಸ್ಕೂಲ್ನಾಗ ಏನದು ಗಣಪತಿ ಹಬ್ಬದ ಸೆಲೆಬ್ರೇಷನ್ ಇತ್ತು. ಯಾಕಂದ್ರೆ ಫ್ರೈಡೇ ರಜಾ ಕೊಡ್ತಾರೆ ಸ್ಕೂಲ, ಇದು ವೆನ್ನಸ್ಡೇ ಇತ್ತಲ್ಲ, ಅದಕ್ಕಾಗಿ ಕಲರ್ ಡ್ರೆಸ್ ಅಂತ ಹೇಳಿದ್ರು, ರೆಡಿ ಮಾಡಿ ಕಳಿಸ್ರಿ ಅಂತೇಳಿ ನಾನು ಆಕಿನ ರೆಡಿ ಮಾಡಿ ಸ್ಕೂಲಿಗೆ ಹೋಗಿ ಬಿಟ್ಟು ಬನ್ನಿ. ಬಿಟ್ಟು ಬಂದ ತಕ್ಷಣ ಕರೆಂಟ್ ಬಂದಿದ್ದು. ಇವಾಗ ಅದಕ್ಕೆ ಅಕ್ಕಿ ಹಿಟ್ಟು ಹಾಕೇನಿ. ಆಮೇಲೆ ಒಂಚೂರು ಸಕ್ಕರೆ, ಸಾಲ್ಟ ಇಷ್ಟು ಹಾಕಿ ನೀರು ಹಾಕಿ ನೋಡಿರಿ ಮಿಕ್ಸ್ ಮಾಡತ್ತೀನಿ. ಮತ್ತು ಒಂಚೂರು ಮೊಸರನ್ನು ಹಾಕೋಬೋದು. ಮಿಕ್ ನೈಸಾಗ ಇದನ್ನು ದೋಸೆ ಹಿಟ್ಟಿರ್ತೈತಲ್ಲ ಆ ರೀತಿ ನಾವು ರುಬ್ಕೋಬೇಕು. ಇವಾಗ ಒಂದು ಬೌಲಿಗೆಲ್ಲ ಅದನ್ನು ಟ್ರಾನ್ಸ್ಫರ್ ಮಾಡ್ಕೊಳಕತ್ತೀನಿ. ಇದಕ್ಕೆ ಸೋಡಾ ಹಾಕಲೇಬೇಕಂತ ಏನಿಲ್ಲ ನೋಡಿರಿ, ಬೇಕಂದ್ರೆ ಹಾಕೋಬೋದು, ಇಲ್ಲಾಂದ್ರೆ ಅದನ್ನು ಸ್ಕಿಪ್ ಮಾಡ್ಬೋದು. ಈ ಈ ಥರ ಇರಬೇಕು ದೋಸೆ ಹಿಟ್ಟು. ಭಾಳ ತೆಳುವಾದ್ರೂ ಚಲೋ ಆಗೋಂಗಿಲ್ಲ, ಭಾಳ ಗಟ್ಟಿಯೂ ಇರಬಾರ್ದು, ಮೀಡಿಯಮ್ಮಾಗಿ ಇರಬೇಕು ದೋಸೆ ಹಿಟ್ಟು. ಇವಾಗ ದೋಸೆ ತವನ ಕಾಯಕ್ಕಿಟ್ಟು ಸ್ವಲ್ಪ ಈರುಳ್ಳಿಯಿಂದ ನೋಡಿರಿ ಈ ರೀತಿ ನಾನು ಎಣ್ಣೆನ ಹಚ್ಕೊಳಕತ್ತೀನಿ. ದೋಸೆ ತವಾಕ ಅಂಟ್ಕೊಳ್ಳೋದಿಲ್ಲ, ಅದಕ್ಕಾಗಿ ಈರುಳ್ಳಿಲೇ ಹಚ್ಕೋಬೇಕು. ಇವಾಗ ನೋಡಿರಿ ದೋಸೆನ ಹಾಕ್ಕೊಳಕತ್ತೀನಿ. ನಾವು ನೀರು ದೋಸೆ ಥರ ಹಾಕ್ಕೊಂಡ್ರು ಈ ದೋಸೆ ಬರ್ತಾವೆ, ಮತ್ತು ಈ ರೀತಿ ನಾವು ಮಸಾಲೆ ದೋಸೆ ಮಾಡ್ತೀವಲ್ಲ ಹಂಗೆ ಹಾಕ್ಕೊಂಡ್ರೂ ಈ ದೋಸೆ ಬರ್ತಾವೆ. ಇವೇನು ಒಂಚೂರು ಹರಿಯಂಗಿಲ್ಲ, ಏನಿಲ್ಲ. ಮ್ಯಾಲೆ ಒಂಚೂರು ಎಣ್ಣೆ ಹಾಕಿ ಎರಡು ಕಡೆ ಬೇಯಿಸ್ಕೊಂಡ್ರೆ ದೋಸೆ ರೆಡಿ ಆಗ್ತಾವೆ ನೋಡಿರಿ. ನೋಡ್ತಿರ್ಬೋದು ಒಂಚೂರು ಅಂಟ್ಕೊಂಡಿಲ್ಲ.
ಟೇಸ್ಟನ್ನು ಅಷ್ಟೆ ಭಾರಿ ಮಸ್ತ್ ಇತ್ತು. ಇದ್ರ ಜೋಡಿ ನಾವು ಚಟ್ನಿ ಪುಡಿ ಮತ್ತು ಮೊಸರನ್ನು ಹಚ್ಕೊಂಡು ತಿನ್ಬೋದು. ಯಾಕಂದ್ರೆ ನಾವು ರುಬ್ಬುವಾಗ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಶುಂಠಿ ಎಲ್ಲ ಹಾಕಿರ್ತೇವಲ್ಲ, ಹಾಗಾಗಿ ಇದ್ರ ಜೋಡಿ ಪಲ್ಯ ಗೊಜ್ಜು ಏನು ಬೇಕಂತ ಏನಿಲ್ಲ, ಚಟ್ನಿ ಪುಡಿ ಮತ್ತು ಮೊಸರು ಜೋಡಿನೂ ತಿನ್ಬೋದು, ಇಲ್ಲ ತುಪ್ಪ ಚಟ್ನಿ ಪುಡಿ ಜೋಡಿನೂ ತಿನ್ಬೋದು. ಟೇಸ್ಟ್ ಅಂತೂ ಅಗದಿ ಮಸ್ತ್ ಇರ್ತೈತಿ.
ಫ್ರೆಂಡ್ಸ್, ಇವಾಗ ನಂದು ನಾಷ್ಟ ಆಯ್ತು ನೋಡ್ರಿ. ನಮ್ಮ ಮನೆಯವರು ಹೋದರು, ಸಾನ್ವಿನನ್ನು ಹೋಗಿ ಬಿಟ್ಟು ಬನ್ನಿ. ಆಲ್ರೆಡಿ ಈಗ ಟೈಮ್ ಬಂದು ಹನ್ನೆರಡು ಗಂಟೆ ಆಗೈತಿ. ನಾನು ಸ್ವಲ್ಪ ಎಡಿಟಿಂಗ್ ಎಲ್ಲ ಮಾಡೋದಿತ್ತು, ಮಾಡಿ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಿ ಮತ್ತು ವ್ಲಾಗ್ನ ನಾನು ಕಂಟಿನ್ಯೂ ಮಾಡಿದ್ದೇನೆ. ಬೆಳಗ್ಗೆ ನಾಷ್ಟ ಅಡುಗೆ ಎಲ್ಲ ಮುಗ್ದತಿ, ಸ್ನಾನ ಪೂಜೆ ಎಲ್ಲ ಮುಗ್ದತಿ. ಇವತ್ತು ಬೆಳಗ್ಗೆ ಬೇಗ ಎದ್ದಿದ್ನೆಲ್ಲ, ಹಾಗಾಗಿ ಎಲ್ಲ ಕೆಲಸನೂ ನಾನು ಬೇಗ ಬೇಗ ಮುಗಿಸಿದ್ದೇನೆ. ಇನ್ನು ಸಾನ್ವಿದ ಒಂದೆರಡು ಫ್ರಾಕ್ ಅದಾವೆ ಕೈಲೇ ಒಗೆಯುವ, ಅವ್ನು ಸ್ವಲ್ಪ ಕೈಲೇ ಒಗಿಬೇಕು. ಆಮೇಲೆ ನಾಷ್ಟ ಅದು ಮಾಡಿದ್ದು ಎಲ್ಲ ಸ್ವಲ್ಪ ಪಾತ್ರೆ ಅದಾವು, ಪಾತ್ರೆ ಎಲ್ಲ ತೊಳೆದು ಕಿಚನ್ ಎಲ್ಲ ಕ್ಲೀನ್ ಮಾಡಬೇಕು. ಒಂದು ಸ್ವಲ್ಪ ಅರ್ಧಂಬರ್ಧ ಕೆಲಸದ ಅವನ್ನೆಲ್ಲ ಮಾಡ್ಕೋಬೇಕನ್ನತ್ತೀನಿ. ಇವಾಗ ಡೈಲಿ ನಾನು ಮುಂಚೆ ಆದ್ರೆ ಆರು ಗಂಟೆ ಆರೂವರೆಗೆಲ್ಲ ಹೇಳ್ತಿದ್ನಿ, ಇವತ್ತು ಐದು ಗಂಟೆಗೆ ಎದ್ದನಲ್ಲ, ನನಗೂ ಯಾಕೋ ನಿದ್ದೆ ಬಂದಂಗೆ ಆಕತೈತಿ. ಮಲಗಿರ ಮತ್ತೆಲ್ಲ ಕೆಲಸ ಎಲ್ಲ ಹಾಳಾಗ್ಬಿಡ್ತಾವೆ. ನಂದು ಹೊಲಿಯೋದೊಂದು ಬಂದೈತಿ ಇವತ್ತು ಆಲ್ಟ್ರೇಷನ್, ಅದನ್ನು ಮಾಡಬೇಕೀಗ. ಟೈಮ್ ಹನ್ನೆರಡು ಆಗೈತಿ, ನೋಡೋಣಂತ. ಅದನ್ನು ಇವಾಗ ಆಲ್ಟ್ರೇಷನ್ ಮಾಡಿ ಮತ್ತು ನಾನು ಕೆಲಸಗಳು ಮಾಡ್ಕೋತೀನಿ. ಯಾಕಂದ್ರೆ ಅವ್ರಿಗೆ ಇವತ್ತು ಕೊಡಬೇಕು, ಅವ್ರು ಸಂಜೆಗೆ ತಿರುಪತಿಗೆ ಹೋಗೋರು ಅದಾರು, ಅದಕ್ಕೆ ಅವ್ರದ್ದು ಇವಾಗ ಆಲ್ಟ್ರೇಷನ್ ಮಾಡಿ ಕೊಡ್ಬೇಕು. ನಾನು ಬೆಳಗ್ಗೆಯಿಂದ ಆಲ್ಟ್ರೇಷನ್ ಮಾಡ್ಬೇಕಂತಂದ್ರೆ ಕರೆಂಟ್ ಒಂದು ಬರೋದು ಹೋಗೋದು ಬರೋದು ಹೋಗೋದು ಮಾಡತ್ತಿದ್ದು. ಕರೆಂಟ್ ಇದ್ರೆ ಮಿಷನ್ ಆನ್ ಆಕತ್ ನಂದು, ಹಾಗಾಗಿ ನಾನು ವೆಯ್ಟ್ ಮಾಡೀನಿ. ಇಷ್ಟೊತ್ತು ಬರಲಿಲ್ಲ, ಇವಾಗ ಬಂದವು ನೋಡ್ರಿ ಕರೆಂಟ. ಇನ್ನು ಅವ್ರದ್ದೊಂದು ಆಲ್ಟ್ರ್ ಮಾಡಿ ಕೊಟ್ಟು ನಾನೆಲ್ಲ ಕೆಲಸಗಳನ್ನ ಮಾಡ್ಕೋಬೇಕು. ಮತ್ತು ಒಂದು ಗಂಟೆಗೆ ಸಾನ್ವಿನ ಕರ್ಕೊಂಡು ಬರಬೇಕು ಹೋಗಿ. ಎಷ್ಟು ಬೇಗ ಎದ್ರೂ ಕೆಲಸ ಮುಗಿವತ್ತು ನೋಡ್ರಿ. ಬೆಳಗ್ಗೆ ಎದ್ದಾಗಿಂದ ನಾನು ಎಲ್ಲ ಕೆಲಸ ಮಾಡತ್ತೀನಿ. ಇವಾಗ ಅಡುಗೆ ಮನೆ ನೋಡ್ರಿ ಹೆಂಗಾಗೈತಿ. ಇಷ್ಟು ಪಾತ್ರೆ ಅದಾವು, ಇವನು ಇಷ್ಟು ಪಾತ್ರೆ ತೊಳಿಬೇಕು. ತೊಳೆದ ಕ್ಲೀನ್ ಮಾಡಿ ಗೋಧಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಎರಡೂ ಸ್ವಲ್ಪ ಸಾನಿಗೆ ಹಾಕಿ ಇಟ್ಕೋಬೇಕು. ಭಾಳ ದಿವಸ ಆತು ಹಂಗೆ ಇಟ್ಟನಿ, ಅದಕ್ಕಾಗಿ ಎರಡೂ ಡಬ್ಬಿ ಎಲ್ಲ ತೊಳೆದಿಟ್ಟನಿ, ಬರೀ ಸಾನಿಗೆಗೆ ಹಾಕಿ ಎತ್ತಿಟ್ಕೋಬೇಕು. ಮತ್ತು ಏನದು ತರಕಾರಿ ತೊಗೊಂಬರ್ಬೇಕು ಸಂಜೆಗಡೆ ಹೋಗಿ. ಸೊ ನಂದೊಂದು ಬ್ಲೌಸ್ ಮೀಶೋಯಿಂದ ತರಿಸಿದ್ನ್ಯಾನ, ಅದಕ್ಕೆ ಲೈನಿಂಗ್ ತೊಗೊಂಡು ಬರಬೇಕು. ನಾಳೆ ಟೀಚರ್ಸ್ ಡೇ ಐತಿ, ಟೀಚರ್ಸ್ ಡೇಗೆ ಏನಾದರೂ ಗಿಫ್ಟ್ ತೊಗೊಂಡು ಬರಬೇಕು. ಸಾನ್ವಿನ ಕರ್ಕೊಂಡು ಹೋಗಿ ಸಂಜೆ ಮುಂದೆ ನೋಡೋಣಂತ. ಆದ್ರೆ ಹೋಗಿ ತೊಗೊಂಡು ಬರ್ತೇನೆ. ಯಾಕಂದ್ರೆ ಸಾನ್ವಿಗೆ ಜ್ವರ ಬರಕತ್ತಾವಲ್ಲ, ಅದಕ್ಕಾಗಿ ಆಕಿನ ಹೊರಗಡೆ ಕರ್ಕೊಂಡು ಹೋಗಬೇಕು ಬ್ಯಾಡು ಅಂಥೇಳಿ ನಾನೀಗ ಎರಡು ದಿವಸದಿಂದ ಕರ್ಕೊಂಡು ಹೋಗಿಲ್ಲ. ಇವತ್ತು ಹೋಗಲೇಬೇಕು ನೋಡ್ರಿ. ಇಲ್ಲಾಂದ್ರೆ ಇಲ್ಲಿ ನಮ್ಮ ಮನೆ ಹತ್ರ ಅಷ್ಟೊಂದು ಏನು ಸಿಗಂಗಿಲ್ಲ, ಸಿಕ್ಕರು ಪೆನ್ ಸಿಗ್ತಾವೆ ಅಷ್ಟೆ. ಏನಾದರೂ ಗಿಫ್ಟ್ ಕೊಡ್ಬೇಕಂದ್ರೆ ನಾವು ಅಲ್ಲಿ ಕಾಂಪ್ಲೆಕ್ಸ್ಗೆ ಹೋಗಬೇಕು. ಆಕಿನ ಕರ್ಕೊಂಡು ಸಂಜೆ ಮುಂದೆ ಹೋಗ್ಬೇಕು ಅಂದ್ಕೊಂಡೇನಿ. ಸ್ವಲ್ಪ ತರಕಾರಿನೂ ಖಾಲಿ ಆಗೈತಿ, ತರಕಾರಿನೂ ತೊಗೊಂಡು ಅತ್ತ ಗಿಫ್ಟು ಲೈನಿಂಗು ಎಲ್ಲ ತೊಗೊಂಡು ಬರ್ಬೇಕಂತ ಅಂದ್ಕೊಂಡೇನಿ, ನೋಡೋಣಂತ. ಆಕಿಗೆ ನಿನ್ನೆ ರಾತ್ರಿ ಮಟಾನೂ ಜ್ವರ ಬರೋದು ಹೋಗೋದು ಮಾಡತ್ತಿದ್ದು, ಆದ್ರೆ ರಾತ್ರಿಯಿಂದ ಏನು ಬಂದಿಲ್ಲ, ಇವಾಗೂ ಏನು ಬಂದಿಲ್ಲ. ಹಿಂಗೆ ಆರಾಮಿದ್ಲಂದ್ರೆ ಸಂಜೆ ಮುಂದೆ ಆಕಿನ ಕರ್ಕೊಂಡು ಹೋಗ್ತೀನಿ. ಸ್ಕೂಲ್ ರಜೆ ಹಾಕಂದ್ರೆ ಹಾಕಂಗಿಲ್ಲ ಆಕಿ. ನಾನು ಸ್ಕೂಲ್ ರಜೆ ಹಾಕಮ್ಮ ಜ್ವರ ಬಂದವು ಅಂತಂದ್ರೆ ನಮ್ಮ ಮನೆಯವ್ರು ನಾನು ಇಬ್ಬರು ಹೇಳಿದ್ದೀವಿ. ಆಕೆ ಅಂತೂ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು, ಸ್ಕೂಲ್ ಬಿಡಂಗಿಲ್ಲ ಹೋಗತ್ತೇನೆ ಅಂತೇಳಿ. ಅದಕ್ಕಾಗಿ ಆಕಿನ ಕಳ್ಸಾಕತ್ತೀನಿ.
ಇನ್ನೇನು ಒಂದು ಗಂಟೆಗೆ ಬರ್ತಾಳೆ. ಇವತ್ತು ಗಣೇಶ ಹಬ್ಬದ ಸೆಲೆಬ್ರೇಷನ್ ಇವತ್ತೇ ಇಟ್ಕೊಂಡಾರ ಅವ್ರ ಸ್ಕೂಲ್ನಾಗ. ಇನ್ನು ನಾಳೆ ಒಂದು ದಿವಸ ಸ್ಕೂಲು, ಆಮೇಲೆ ಫ್ರೈಡೇ ರಜೆ ಕೊಟ್ಬಿಡ್ತಾರೆ ಗೌರಿ ಹಬ್ಬ. ಸ್ಯಾಟರ್ಡೆ ಅಂತೂ ಹೆಂಗಾದರೂ ರಜೆ ಇದ್ದೇ ಇರ್ತೈತಿ ಗಣೇಶ ಹಬ್ಬಕ್ಕೆ. ಅದಕ್ಕೆ ಇವತ್ತು ಹೆಂಗೋ ವೆನಸ್ಡೇ ಕಲರ್ ಡ್ರೆಸ್ ಇತ್ತಲ್ಲ, ಅದಕ್ಕೆ ಅವರಿಗೆ ಡ್ರೆಸ್ ಮಾಡಿ ಕಳಿಸ್ರಿ ಅಂತೇಳಿದರು. ನಾನು ಆಕೆಗೆ ರೆಡಿ ಮಾಡಿ ಕಳಿಸಿದ್ದೇನೆ. ನೋಡಿರಲ್ಲ ನೀವು, ಆವಾಗಲೇ ತೋರಿಸ್ತೀನಿ ನಾನು ವೀಡಿಯೋದೊಳಗೆ. ಸಿಂಪಲಾಗಿ ಒಂದು ಫ್ರಾಕ್ ಹಾಕಿ ರೆಡಿ ಮಾಡಿ ಕಳಿಸಿದ್ದೇನೆ. ಇನ್ನು ಆಕಿನ ಮಧ್ಯಾಹ್ನ ಕರ್ಕೊಂಡು ಬಂದ ನಾನು ಈ ಸಣ್ಣ ಪುಟ್ಟ ಕೆಲಸಗಳೆಲ್ಲ ಮುಗಿಸ್ಕೊಂಡು ಮತ್ತು ವ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತೀನಿ.
ಆಲ್ಟ್ರೇಷನ್ ಬಂದಿತ್ತು ಅಂತ ಹೇಳಿದ್ನಲ್ಲ, ಅದನ್ನು ಇವಾಗ ಆಲ್ಟ್ರ್ ಮಾಡಕತ್ತೀನಿ ನೋಡಿರಿ. ಹೊಲಿಯೋದು ಮುಗ್ದಾದ್ಮೇಲೆ ರೆಡಿಯಾಗಿ ಸಾನ್ವಿ ನಾನು ಸ್ವಲ್ಪ ಹೊರಗಡೆನೂ ಹೋಗೋದೈತಿ.
ಫ್ರೆಂಡ್ಸ್, ಇವಾಗ ನೋಡಿರಿ ಟೈಮ ಎಂಟು ಗಂಟೆ ಆಗೈತಿ. ನಾನು ಹೊರಗಡೆ ಹೋಗಿದ್ನಿ ಐದು ಗಂಟೆ ಸುಮಾರು. ಬಟ್ಟೆ ಹೊಲಿಯೋದು ಆದಮೇಲೆ ಕಸ ಎಲ್ಲ ಗುಡಿಸಿ ದೇವ್ರಿಗೆ ದೀಪ ಎಲ್ಲ ಹಚ್ಚಿ ರೆಡಿಯಾಗಿ ನಾವು ಒಂದು ಐದು ಗಂಟೆಗೆ ಹೋಗಿದ್ದೀವಿ. ಈಗ ಏಳುವರೆ ಆಯ್ತು ನೋಡಿರಿ ಮನೆಗೆ ಬರಬೇಕಾದ್ರೆ. ಇವಾಗ ಬಂದೇನಿ, ಇನ್ನು ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ಕೋಬೇಕು, ಅಡುಗೆ ಮಾಡಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್ ಇವತ್ತಿನ ವೀಡಿಯೋನ. ಇವತ್ತಿನ ವೀಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಕಮೆಂಟ್ ಮಾಡಿರಿ. ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗ್ಸಾಕತ್ತೀನಿ. ಮತ್ತೆ ಸಿಗ್ತೀನಿ ನಿಮ್ಗೆ ನಾಳಿನ ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ. ಅಲ್ಲಿವರೆಗೂ ಬಾಯ್.